ತಂದಾಗ ಅವಾಗ ವೇಷಾಸ್ತ್ರಿ ಹೆಣ್ಣು ಮಗಳ ಮಂಚದ ಮ್ಯಾಗ ಮಗ ಮಗನ ಸಮಾನ ತಿಳಿದವನು ಮಂಚದ ಮ್ಯಾಗ ಮನಗಿದಳು ಎಡ್ಕ ಬಳ್ಕ ತುಪ್ಪದ ದೀಪ ಹಚ್ಚಿದಳು ತಂದಿಟ್ಟಿದ್ದಳು ಪುಷ್ಪ ಮಾಲೆ ಇಟ್ಟಿದಳ ನೀರಿಟ್ಟಿದಳು ಇವ ಬಾಂದ್ರ ಸಂಗೈ ಏ ನಿನ್ನ ದೇವರ ಪಾಲ ಏನ ಏ ನಮ್ಮ ಸುಖ ದುಃಖ ನಾವೇ ನೋಡತೀವ ಕಣದಾಳ ಕೋತೀಯ ಏ ನಮ್ಮ ಸುಖ ದುಃಖ ನಾವೇ ನೋಡತೀವ ನಿಮ್ಮ சார் அறி தர நின ேவரன் தி தோவரோ மாத பார்த்தே ஏ தேவரி தர தேவீன கார நி ஏன உணத்த திஹங்க ಏ ತರ ದೇವಿನ ಕಾರ್ಖಾನೆ ರಾತ್ರಿ ನಡಿತತಿ ಏನೋ ಉಣತತಿರುಗತತಿ ದೇವ್ರ ಭೇಟಿಯಾಗಿ ಏನತಿ ದೇವ್ರ ಎಲ್ಲದಾನಿ ಸಿದ್ದರಾಮೇಶ್ವರಗ್ ಭೇಟಿಯಾಗಿ ಏನತ್ರೀ ಮಲ್ಲಿಕಾರ್ಜುನ್ ಸಿದ್ದರಾಮೇಶ್ವರಗ್ ಮಲ್ಲಿಕಾರ್ಜುನ ಭೇಟಿಯಾಗೇನ ಆಗವಲ್ಲ ಕರೆ ಸಿದ್ಧ ಮಲ್ಲಗಿರಿ ಮಾಯಾ ಬೆನ್ನು ಬಿಟ್ಟೈತೆ ನಿನಗ ಒಂದು ಹೆಂಡ್ತಿದ್ರ ಮಲ್ಲಗಿ ಇಬ್ರು ಹೆಂಡ್ರದಾರ ಅನ್ನ ಮಾತಂದಾರ ಅವಂಗ ಎಡ್ಡ ಹೆಂಡರ ಕಾಟಕ ಎದ್ದ ಹಾದಿನ ಮಲ್ಲಯ್ಯ ಗುಡ್ಡ ಗುಡ್ಡ ತಿರ್ಗಲಕ್ಕ ಹತ್ತದ ಯಾವ ಸಿದ್ರಾಮೇಶ್ವರಗ ಬಂದ ಮಲ್ಲಯ್ಯ ಭೇಟಿಯಾಗಿನ ಜಗದಾಗ ಮಲ್ಲಿಕಾರ್ಜುನ ಬಹಳ ದೊಡ್ಡಮ್ಮ ಸಿದ್ದರಾಮೇಶ್ವರಗ ಮಲ್ಲಿಕಾರ್ಜುನ ಭೇಟಿಯಾಗಿ ಮಲ್ಲಿಕಾರ್ಜುನ ದೊಡ್ಡಮ್ಮ ನೀ ಕರೆ ಅದೇ ಮಲ್ಲಿಕಾರ್ಜುನ ಹೊಳೆ ಒಂದು ಮಾತು ಹೇಳ ಇದು ಸೊಂದಲದಾಪುರಿತ್ತು ತಳೆದಾಗ ಹಾಪುರ್ ಶಹರಾಗಲಿ ಸದಾ ಲಕ್ಷ್ಮಿ ವಾಸ ಇರಲಿ ನಿನ್ನ ಊರಾಗ ಸುತ್ತ ಕೆರೆಯಾಗಿ ಗುಡಿ ಹುಟ್ಲೆ ನಡುವ ನೀರಾಗ ಸದ್ದ ಸೋಲಾಪುರದಾಗ ನೋಡ್ಲಕ್ ಸಿಗತದ ಸದಾ ಲಕ್ಷ್ಮಿ ವಾಸ ಇರ್ಲಿ ನಿನ್ನ ಊರಾಗ ಅಂದ ಯಾಕ ಮತ್ ಅವಳ ಲಕ್ಷ್ಮಿ ವಾಸ ಬೇಕಾಗ್ಯದ ನಮ್ಮ ಅಪ್ಪನ ವಾಸ ನಾನ ಇರ್ತ ನಿನ್ನ ಊರಾಗ ಬೇಕಾಗಿತ್ತಲ ಸದಾ ಲಕ್ಷ್ಮಿ ವಾಸ ಇರ್ಲಿ ನಿನ್ನ ಊರಾಗ ಸುತ್ತ ಕೆರಿಯಾಗಿ ಗುಡಿ ಹುಟ್ಟು ನಡು ನೀರಾಗ ಲಕ್ಷ್ಮಿ ಅಂದ್ರೆ ಹೆಣ್ಣ ನೀರಂದ್ರೆ ಹೆಣ್ಣ ಮನ್ ಅಂದ್ರೆ ಹೆಣ್ಣ ನನ್ನ ನೀರಾಗ ನೀ ಕುತ್ತಿ ಅಂದ್ರ ನನ್ಕೀನಿ ಸಣ್ಣವ நீர் அந்த நட்ட நடுக்கானங்க நீ நன்கொடம இடக்கி கங்கா தி மணி தோட வைத்த அவன் நட்டு நடுவர நீர் தகுதிகிட கடை நோடு சாப்பி நோட நீர் வசதி ஐத்தி அவன் அதுக்காருன எஸ்டோ மந்தி சீசத்தாரிப்பா ದೇಶದ ಭಕ್ತರೆಲ್ಲ ಶ್ರೀ ಸೈಲಕ್ ಹೋಗ್ತಾರ ಪಾದವ್ರೆಲ್ಲಾ ಡೈರೆಕ್ಟ್ ಮಲ್ಲಿಕಾರ್ಜುನಗ ಹೋಗ್ತಾರ ಎಷ್ಟೋ ಮಂದಿ ಶ್ರೀ ಸೈಲಕ್ ಹೋಗ್ತಾರ ಹೋದವ್ರೆಲ್ಲಾ ಮಲ್ಲಿಕಾರ್ಜುನ ದರ್ಶನ ಮಾಡಂಗಿಲ್ಲ ಪ್ರಥಮದೊಳಗ ಶ್ರೀ ಸೈಲಕ್ ಹೋದವ್ರೆಲ್ಲ ಮೊದಲನ ಪಾತಾಳ ಗಾಂಗೆ ಹೋಗ್ಬೇಕ ಪಾತಾಳ ಗಾಂಗೆ ತಾಕ ಹೋಗಿ ಮೂರ್ ಸಲ ಮುನಿಗಿ ಮೂರ್ ಸಲ ಇ ಮಾಡಿರುವಂತ ಪಾಪ ತೊಳ್ಕೊಬೇಕ ಆಕಿ ಪಾಪ ತೊಳ್ಕೊಂಡ ಬಳಕ ನೀ ಹಿಂದಾಡೆ ಹೋಗೋದು ನೋಡ ಮೊದಲ ಇಲ್ಲಿ ಟಿಕೆಟ್ ಬುಕ್ ಆಗಬೇಕು ನಾನು ಸಿಗ್ನೇಚರ್ ಹಾಕಿ ಬಿಟ್ಟಾಗಲೀನಾಥ್ರಿ ಮಲ್ಲ ನೋಡ್ರಿ ಅದಕ್ಕ ಹಂಗೇನಿರ ಹಂಗಿಲ್ಲ ಲಕ್ಷ್ಮಣ ಮಾಸ್ತಾರ ಕಿಮ್ಮತ್ ಕೊಡಾಗತ್ತೆ ನೀ ಅದಕ್ಕ ಒಂದ್ ಹೇಳ್ಯಾರ ಟೇಕ್ ದ ರಿಸ್ಪೆಕ್ಟ್ ರಿಸ್ಪೆಕ್ಟ್ ಆಗಿರ್ಬೇಕ ಕಿಮ್ಮತ್ ಕೊಟ್ಟ ಕಿಮ್ಮತ್ ತಗೋ ಹೊಳ್ಳಿ ನೀ ಮಾತಾಡ್ದ ಮಾತಾಡ್ಲಕ ನಾವ್ ನಿತ್ಯವಂದ್ರೆ ಬಿರಿಯಾದಿತ್ತ ಹೇಳಕತೇರಿ ಎಲ್ಲ ನನ್ನಿಂದ ಆಗೈತಿ ನಾ ಮಾಡೇನಿ ನಾ ಬಾಳ ದೊಡ್ಡವ ಅಂತ ಹೇಳಕತ್ತೇನು ಹಾ ಮತ್ತ ಇನ್ನೊಂದು ಏನು ಏನಂತ ಹೇಳಿ ಕುದುರೆ ತಡಿ ಹಾಕಿ ಕುದುರೆಗೆ ತಡಿ ಹಾಕಿದವ್ ಮಾತ್ರ ಸಿಡಿ ಮುಟ್ಟ ತಿಳಗ ನಾವ್ ಒಂದು ವರ್ಷ ವಿರಾಟ್ ರಾಜನ ಮನೆಯಾಗ ಅರ್ಜುನಾ ಇವು ಕುದುರೆಗೆ ತಡಿ ಹಾಕೋರು ಸೀರೆ ಉಟ್ಟ ಹಾಕೋರ್ ಗಂಡ ತಡಿ ಅಲ್ಲ ಬೇಕಂದ್ರೆ ನೀನು ಮಹಾಭಾರತ ಓದಿ ನೋಡು ಕುದುರೆ ತಡಿ ಹಾಕ್ಯಾನಂದೇ ಅಂತ ಮೂರು ಲೋಕದ ಗಂಡ ಅರ್ಜುನನ ಸೀರೆ ಊಟ ನಿಂತ ಹಾಕ್ಯಾನ ಒಂದು ವರ್ಷ ಒಂದು ವರ್ಷ ಸೀರೆ ಊಟ ಹೆಂಗ ಸಾಗುದ ಯಾವ ಮಗ ಹೇಳಿದ್ದು ಕಾದಿತ್ತು ನಾವ ಕೌರವ್ರ ಕೈಯಾಗ ಶಿಖರ ಸಿಗುವಲ್ಲಿ ಹೇಳಿ ಪ್ಯಾಂಟ್ ಹಂಗಿ ಹಾಕೊಂಡ ನಿಂದ್ರ ಬೇಕಾಗಿತ್ತಲ್ಲ ಸೀರೆ ಹಾಕಿ ಅಲ್ಲಿ ಇವ್ರ ಕೆಲಸ ಮಾಡಿಲ್ಲ ಸೀರೆ ಕೆಲಸ ಮಾಡಿತಿ ಅದಕ್ಕೆ ಸೀರಿ ಜಗತ್ತಿನೊಳಗೆ ದೊಡೋದ ಮಹತ್ವ ಐತೆ ನಾವೇ ದುಡಿಯೋದು ನಾವೇ ಊಟ ಮಾಡುವ ಏ ನಿನ್ನ ದೇವರ ಪಾಲ ಏನತಿ ಏ ನಮ್ಮ ಸುಖ ದುಃಖ ನಾವೇ ನೋಡುತ್ತೀವಲ್ಲ ಮೋತಿ ಕಣದಾಳ ಕೋತಿ ನೀನೆ ದೇವರಂತ ಯಾರಿತಾರೋ ಏ ದೇವರನ್ನು ಬ್ಯಾರೆ ಬ್ಯಾರೇತಿ ಏ ದೇವರಿದರ ದೇವಿನ ಕಾರ್ಖಾನೆ ನಡಿತೀ ಏನ ಉಣತೀಯ ನಿನ್ನ ದೇವರ ತರ ಇರಬೇಕು ನಿನ್ನ ಹರದಾಸರ ಕೋಲ್ಯಾಗ

ಕೂನ ಎಲ್ಲೂ ನಿನ್ನ ದೇವರ ಯಾವನ್ನೇ ಇರ್ತಾನ ಮತ್ತೆ ಅಲ್ಲಿಗೆ ಬಂದ್ರೆ ಸುದ್ದಿ ಲಕ್ಷ್ಮಣ ನಾವ್ ಏನು ಕೇಳಿರ್ತೀವಿ ಮೊದಲ ಲಕ್ಷ ಕೊಟ್ಟು ಕೇಳ್ಕೊಂಡು ಹೇಳುದ ಗಣಪತಿ ತಾಯಿ ಮಗಾನೋ ಏನ ತಂದಿ ಮಗನೋ ಅಂತ ಕೇಳೇನಿಲ್ಲ ತರಕ ಹಾರಿಲ್ಲ ಹೇಳಿದ್ರೆ ವಿಷಯ ಬೀಳತಕ್ಕ ಇಷ್ಟ ಹೇಳಿದ್ರ ಮೊದಲು ಬೀಳತಕಂತ ಹೇಳಿಲ್ಲ ಮಠ ಮತ್ ಅಪ ಮಾಡ್ಯನ ತಿಥಿ ನಕ್ಷತ್ರ ದಿನ ಹೇಳಬೇಕಾಗ್ತದೆ ಮತ್ ಅದಕ್ಕೆ ಸುಮ್ಮ ಮುಚ್ಚಿಟ್ಕೊಂಡು ಹೋಗ್ಯಾನ ಅವ ಅಪ್ಪನ ಮಗ ಅಲ್ಲ ಅಲ್ಲ ಯಾರದ್ರೆ ರುಂಡ ತಂದ ಯಾರೇ ದಾನ ಅದ್ ಹೆಂಗ ಆಗ್ತದ್ರಿ ಯಾರದ್ರೆ ತಂದಕಿ ಯಾರದ್ರೆ ದುಡ್ಡ ಕೊಟ್ಟು ನಾನು ಶ್ರೀಮಂತ ಅಂದ್ರೆ ಆಗಂಗಿಲ್ಲ ಯಾವ್ದ್ರೆ ಪ್ರಾಣಿ ನೋಡ್ರಿ ದೇವ್ರ ಹೆಂಗ ಕರ್ಮ ಮಾಡಬಾರ್ದ ಮತ್ತ ಮೇಲಾಗಿ ಶಿಶುವಿನ ಹತ್ಯೆ ಮಾಡಬಾರ್ದ ಶಿಶು ಹತ್ಯ ಗೋ ಹತ್ಯ ಸ್ತ್ರೀ ಹತ್ಯ ಮಹಾಪಾಪ ಐತಿ ದೇವ್ರ ದೊಡ್ಡ ಹೇಳ್ದಿ ಮತ್ ದೇವ್ರ ದೊಡ್ಡ ಅಂದ್ರೆ ಒಂದು ಕೂಸಿನ ಮರಣ ಮಾಡ್ತಿ ಅಂದ್ರೆ ನೀ ಹೆಂಗೆ ದೊಡ್ಡ ಆಗ್ತಿ ಏನು ಪಾಪ ಮಾಡ್ಲಾರ್ದ ದೇವ್ರ ಯಾರಿಗೇನ್ಬೇಕು ಬರಂಗಿಲ್ಲ ಬರ ಹಂಗಿಲ್ಲ ವಾಣಿಗ್ಯಂದ್ರ ದೇವ್ರ ಹಾಕ ಬರ್ತದಣ್ಣ ಹಂಗ ಹಂಗೇನಿದಂಗೆ ಲಕ್ಷ್ಮಣ ಇನ್ನಾದ್ರೂ ಟೈಮ್ ನಿನಗೆ ಪಕ್ಕ ಪಕ್ಕ ತಿಳ್ಸಿ ಹೇಳ ಮುಂದಿನ ಸಂದಿ ಸುಮ್ಮ ಜರಾ ಕೇಳಿ ನಾವ್ ಬಾಳೆನ ಕೇಳಿಲ್ಲ ನಿನಗೆ ಸುಮ್ಮ ಒಂದ್ ಜ್ವರ ಇಚಕ್ಕಿ ಬಿಟ್ಟಿ ಹುಡುಗಿ ಹಾಕುವ ಗಾದು ಕ್ಯಾಂಗರಿ ಹಿಂಗರಿ ಚಾಲು ಮಾಡ್ಯನವ ಅದಕ್ಕ ಇದು ಅಲ್ಲದ ಹೇಳಿ ಈ ಮಂಡ ಹಾಡು ನಾಗೇಶ್ವರಿಗೆ ಒಂದೇ ಲಿಂಗ ಐತಿ ಒಂದ ಲಿಂಗ ಐತಿ ಅಂತ ನೀ ಹೇಳ್ತಿ ಎಂಬ ಶರಣ ಎರಡು ಲಿಂಗದ ಅವತ್ತಿಗೆ ಕೂತನಕ್ಕೆ ಮುಂದೆ ಆ ಒಂದ ಲಿಂಗ ಐತಿ ಅಂತ ನೀ ಹೇಳದಿ ಬಸವಾಣಪ್ಪ ಸಾಧು ಸತ್ಪುರುಷರಿಗೆ ಹೊಟ್ಟಿಗೆ ಅನ್ನ ಹಾಕಿ ಒಂದ್ ದಗದ ಮಾಡ್ತಿದ್ದ ಕೈಯಾಗ ಒಂದ ದುಡ್ಡು ಕೊಡ್ತಿದ್ದ ದುಡ್ಡು ಕೊಟ್ಟಾಗ ಅವ ಕೇಳದ ಸಂಗಯ್ಯ ದುಡ್ಡರೇ ಕೊಟ್ಟ ರೀ ಹೊಟ್ಟೆ ತುಂಬರೇ ಕೂಳು ಹಾಕಿದೆ ಕೊಳ್ಳಾಗ್ಯದ ಒಂದು ಒಳ ಕುತ್ತಿ ಕಟ್ಟಿದಿ ಎದಕ್ಕೆ ಕಟ್ಟಿದಿ ಮತ್ತು ಈ ದುಡ್ಡು ನಾ ಏನು ಮಾಡ್ಲಿ ಅಂದ ನಿನ್ನ ಮನ್ಷಿಗೆ ಏನು ತಿಳಿದು ಮಾಡಂಗ ಅನಸ್ತದ ದುಡ್ಡು ಅದನ್ನ ಮಾಡಿ ಅಂದಾಗ ಇದು ಸಂಘ ಇತ್ತು ನೋಡ್ರಿ ಇದು ಕಣದಾಳ ಸಂಘ ಇದಕ್ಕೆ ಪಕ್ಕಾ ತಿಳಿ ಇದ್ದಿದಿಲ್ಲ ಇದು ಹ್ಯಾಂಗಾಗಿತ್ತು ಅಂದಾಗ ಒಂದು ಅಗದಾತು ರೀ ಮಾ ನಾವು ಒಬ್ಬಾಕಿ ಮನೆಗೆ ಹೋಗಿ ಅಬ್ಬಾಕಿ ಮನ್ಸಿಗೆ ಹೋಗ್ಬೇಕಂತ ಆಸೆ ಆಗ್ಯದ ಅಂದಿವಪ್ಪ ಸಾಂಗ ಇನ್ನ ಸಾಕ್ಷಕ್ಕೆ ಕೇಳ್ಯಾನ ಆಯ್ತು ಹೋಗಿ ನೀವು ಮಾಡೋದಿದ್ರ ಮಾಡೋಗ ದುಡ್ಡು ತಗೊಂಡು ಹೋಗಿ ಅಬಕು ಹೆಣ್ಮಾಗಳ ಮನೆ ನಿತ್ತ ವೇಷಾಸ್ತ್ರಿ ಮನೆಗೆ ಹೋಗಿ ನಿಂತ ಹೋಗಿ ನಿಂತಾಗ ಸ್ವತ್ತಾಯವ್ರಿಬ್ಬರದ ಕುಂಟಲ್ ಕುಂಟಲ್ತನ ಮಾಡಿದ ನಿಮ್ಮ ಬಸವಣ್ಣ ಬರ್ತಾ ನಿನ್ನ ಬರ್ತಾನ ಕರ್ಕೋರ್ವ ತಾಯಿ ಅಂದನ ಬೇಕಾದ್ರ ಬಸವ ಪುರಾಣ ಓದಿ ನೋಡ ಸ್ವಚ್ಛ ಅದ್ರೊಳಗೆ ಸಾಂಗೈಗ ಮತ್ತ ಹೆಣಗ ನಡಬಾರ ಕುತ್ಕೊಂಡು ಹೇಳ್ತಾನ ಹೆಣ್ಮಾಗಳ ಮನೆಗೆ ಹೋಗಿ ನಮ್ಮ ಸಂಘ ಮಂಸಕ್ ಬರುವಂಗೆ ಇಚ್ಛೆ ಆಗ್ಯದ ಇವತ್ತು ಇವತ್ತೃಪ್ತಿ ಅತೃಪ್ತಿ ತಗದು ನಿಂದೈತಿ ತಾಯಿ ಅಂದಾಗ ಅವಾಗ ವೇಷಾಸ್ತ್ರಿ ಹೆಣ್ಣು ಮಗಳ ಮಂಚದ ಮ್ಯಾಗ ಮಗ ಮಗನ ಸಮಾನ ತಿಳಿದವನು ಮಂಚದ ಮ್ಯಾಗ ಮನಗಿದಳು ಎಳ್ಕ ಬಳ್ಕ ತುಪ್ಪದ ದೀಪ ಹಚ್ಚಿದಳು ತಂದ ಇಟ್ಟಿದ್ದಳ ಪುಷ್ಪ ಮಾಲೆ ಇಟ್ಟಿದಳೆ ನೀರಿಟ್ಟಿದಳ ಇವ ಬಾಂದ್ರಿ ಸಂಘ ಮುಗ್ದು ಮುಗ್ದು ಅದಕ್ಕ ಸಂಗೈ ಬಾಂದ ಇವನ ತಗದಿತ್ರಿ ಕೊಳಗಿನ ಲಿಂಗ ತಗದ ಮಾಡಿ ಮುಂದೆ ತಗದ ಮಾಡ್ತಿದ್ವಿ ಇವ್ ಹೊರಗಡೆ ಕೂತ್ರು ಮದ ಲಿಂಗ ಪೂಜಾ ಮಾಡಿ ಮಾಡ್ತಿದಿ ಮುಂದಿನ ಹಂಗ ಹೋಗಿ ನೋಡಿದಕಿನ ದಿಗಂಬರಿ ಆಗಿ ಮನ್ಕೊಂಡಿಳಸದ ಮ್ಯಾಗ ಇವ್ ಅಂದ ಬಸವಾಣ ಪಿ ಹೋಯಪ್ಪ ಹೋಯ್ಯಪ್ಪ ಇಟ್ಟೇನು ಸುಮಾರದ ನೀವೊಂದ ಇವನಲ್ಲಿ ಭಾವ್ಯಾಟದ ನನಗರೇ ಒಂದ ಲಿಂಗ ಕೊಳ ಕಟ್ಟ್ಯಾನ ಇಕ್ಕ ಲಿಂಗ ಕೊಟ್ಟಿ ತಗೊಂಡ ನೀರ್ ತಗೊಂಡ ತೊಳೆದ ಪೂಜೆ ಮಾಡ್ತಿದ್ದ ನೀ ಹೇಳ್ತಿ ಒಂದ ಲಿಂಗ ಐತಿ ಹೆಣ್ಮಕ್ಳಿಗೆ ಅಂತ ನೀ ಹೇಳ್ತಿ ಯಾಟ ಲಿಂಗದವತ್ತು ಸಂಗೈ ಕೂತ್ಕೊಂಡು ಪೂಜೆ ಮಾಡ್ಯಾನಂದ ಖರಿ ಅನ್ನಬೇಕು ಏನೋ ಅವನ ಖರೀ ಅನ್ನಬೇಕು ಹೋಗಬೇಡ ಮಾತಾಡ್ಲಾಕ್ ಹೋಗ್ಬೇಡ ಹುಡುಗದವ್ ನಾಲಿಗೆ ತೆಗಿಯತಿ ಒಂದು ಹೇಳದ ನೆಟ್ಟಾಗ ವಿಷಯ ಬಡದಾಡ್ರಿ ಹೋಗಿ ವೈರಿ ಬಾಣ ಬಿಟ್ಟ ವೈರಿ ಎದ್ಯಾಗ ನಟ್ಟಿರಬೇಕು ನಿನ್ನ ಬಾಣ ಹಾಂಗಾಗ ಲಕ್ಷ್ಮಣ ಕೊಲ್ಲ ಬಂಗೆ ಎರಡು ದಿವ್ಸ ಹೋಗಿ ಮುಟ್ಲಾಯ್ತಿ ಅನ್ಕೊಟ್ಟಿಗೆ ಹಾಡಿಗೆ ಮುಗಿದ ಮಂಗ್ಲಾರತಿ ಆಗಿರ್ತೀ ಅದಕ್ಕೆ ಇದು ಒಂದು ಉದಾಹರಣೆ ಕೊಟ್ಟ ನಿನಗ ಏನ ಇದು ಅಲ್ಲದ ರೀ ಇನ್ನೊಂದು ಮಾತು ಹೇಳಿ ಎಲ್ಲ ನಾನಿಂದಾಗೈತಿ ಪರಮಾತ್ಮ ಭಾಳ ದೊಡ್ಡ ಭಾಳ ಮಂದಿಗೆ ಭಾಳ ಕೊಟ್ಟಿ ಪರಮಾತ್ಮ ಪಟ್ಟನು ಎಲ್ಲಾರ ಅಂತ ಕೇಳದಿ ಕೊಟ್ಟದ ಲಿಂಗ ಇಸ್ಕೊಂಡು ಹೋಗಿ ಮಾನಂದ ಅನ್ನುವಂತ ಹೆಣ್ಮ ಕೈಯಲ್ಲ ಮಾನಂದ ಅನ್ನುವಂತ ಹೆಣ್ಣು ಮಗಳ ಕೈಯಾಗ ಲಿಂಗ ಕೊಟ್ಟಿ ಭಕ್ತಿ ಪರೀಕ್ಷೆ ಮಾಡ್ಲಕ್ ಸಾಕ್ಷಾತ್ ಮನಿ ತಕ್ಕ ನೀನ ಬಿಕ್ಕಿ ಬೇಡಿ ಬಂದದಿ ಇನ್ನ ಪರಮಾತ್ಮ ಪಟ್ಟ ಅನ್ನೋತ್ ಹೇಳಿದಿ ಎಂಬತ್ನಾಲ್ಕ ಲಕ್ಷ ಜೀವರಾಶಿಗೆ ಅನ್ನ ಹಾಕಿ ಅಂತ ಹೇಳ್ತಿ ಎಂಬತ್ನಾಲ್ಕ ಲಕ್ಷ ಜೀವರಾಶಿಗೆ ಅನ್ನ ಹಾಕಿ ಅನತಿ ಅವ್ರ ಹೊಸದಾಗ ಅವ್ರಿಗೆ ಅನ್ನ ಹಾಕಿದಿ ಮತ್ತೆ ನೀನು ಪರಮಾತ್ಮ ಹಸದಾಗ ಇಂಗೋ ಇಂಗೋಬ್ರ ಅನ್ನ ಹಾಕಿರ್ಬೇಕಲ್ಲ ನೀವು ಏನು ಹಂಗ ಕೂತಿದ್ವಾ ಸಾಕ್ಷಾತ್ ನಿನ್ನ ಪರಮಾತ್ಮ ಕೈಯಾಗ ಕಪಾಲಿ ಹಿಡ್ಕೊಂಡು ಮೂರು ಲೋಕ ಜಗ ಸುತ್ತುವರೆದು ಬಿಕ್ಕಿ ಬಿಡುತ್ತಿದ್ದ ತಿರುಗಿದ ತಿರುಗಿದ ಸೂರ್ಯ ಇದ್ದ ಇಂದ್ರ ಇದ್ದ ಚಂದ್ರ ಇದ್ದ ಗರುಡ ಇದ್ದ ನಾನಾ ತರ ದೇವತ್ಯಾರಿದ್ರು ತಿರುಗಿದ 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 ಐ ಪರಮಾತ್ಮನ ಹೊಟ್ಟೆ ತುಂಬಿಸುತ್ತಾಕತ್ತೆ ಯಾವನ್ ಕೈಯಾಗ ಆಗಲಿಲ್ಲ ತಿರುಗಿ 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 ನನ್ನ ಅನ್ನ ಪೂರ್ಣೇಶ್ವರಿ ಅಂಗಳಾಗ ಬಂದು ನಿಂತ ತಾಯಿ ಹತ್ತ ಬಂದ ತಾಯಿ ಬಂದ ಹೊರಗ ಭಿಕ್ಷಾಂತಿ ಭಿಕ್ಷಿಹಿ ಅಂತ ಹುಟ್ಟಿಯಾಗಿ ಹಿಟ್ಟು ತಗೊಂಡ್ ನೀಡಲಾಕ ಬರ್ತಾಳ ಒಂದು ಮಾತು ಹೇಳಿದಿವ ಎಲ್ಲ ಕಡೆ ತಿರುಗಿ ಬಂದ ನೀ ಕರಿ ನಾನು ಹೊಟ್ಟೆ ತುಂಬಿಲ್ಲ ಯಾವ ಹೊಟ್ಟೆ ತುಂಬಿಸೋದ್ ಆಗಿಲ್ಲ ನೀ ಹಳಿಸಿದ ಹೊಟ್ಟೆ ತುಂಬ ತನಕ ನೀಡ ಅಂದ ಯಾವ ಭಕ್ತಿ ಒಳಗ ಮಾಯ ಮೋಹ ಲೀನ ಆಗಿ ಯಾವಾಗತ್ತೂ ತನ್ನ ನಿನ್ನ ಪರಮಾತ್ಮ ಹೊಟ್ಟೆ ತುಂಬ ಉಂಡ ಜಟ ಜಾಡಿಸ್ತಾನಲ್ಲಿ ಒಂದು ಮಾತು ಹೇಳ ನನ್ನ ಹೊಟ್ಟೆ ತುಂಬ ತನಕ ನೀ ಅನ್ನ ನನಗೆ ನೀಡಿ ಅಂದ್ರೆ ಜಗತ್ತಿನೊಳಗ ಅನ್ನ ಪೂರ್ಣೇಶ್ವರಿಯಾಗಿ ಆಗಿ ಅಂತ ಮಾತು ಕೊಟ್ಟು ಹೊರಗೆ ಬಂದಾನ ನೀನು ಮತ್ತವರಿಗೆ ಅನ್ನ ಹಾಕಿದಿ ನಿಮ್ಮ ಅಪ್ಪಗ ಅನ್ನ ಹಾಕಿ ಬಿಟ್ಟು ಮಕ್ಕಳ ನಾವು ಇದ್ರ ದೊಡ್ಡವ್ರ ಯಾರಾದ್ರ ಏನೋ ಅಂದ್ರೆ ಹೇಳಿ ಮಾತೀ ಸಾಹುಕಾರ ಅಂದ್ರ ಗಣಮಕ್ಳಿಗೆ ತರತ ಸೌಕಾರ ಅಂದಿಲ್ಲ ಸೌಕಾರ ಅಂದಾರ ಅಂದ್ರ ಗಣಮಗ ಹೆಚ್ಚು ಹೇಳತ್ತೇನು ನಿನಗೊಂದು ಉದಾಹರಣೆ ಕೊಡ್ತೇನೆ ಕೇಳು ಇವ್ ಮಾಡುದಾಗ ಹೆಂಗ ಗೊತ್ತೇನಪ್ಪ ಒಂದ ಊರ ಒಂದ್ ದಗದಾಗಿತ್ರಿ ಯಾವ ನಮ್ಮ ಅಂತ ಗ್ರಾಮದೊಳಗ ಶಂಜಿ ಒಂದ್ ಎಂಟ್ರ ಬಸ್ ತಪ್ಪಿತ್ರಿ ಕಣದಾಳ ಊರಿಗೆ ಹೋಗ್ಲಾಕ ಬಸ್ ತಪ್ಪಿತ್ತು ಬಸ್ ತಪ್ಪಾಟ್ಲೇ ಅಲ್ಲಿ ನಾಲ್ಕು ಮಂದಿ ಹಿರಿಯಾರ ಏನಂದು ಬಸ್ ಸ್ಟ್ಯಾಂಡ್ ತರ್ತಾವ್ರ ಅವ್ರಂದ್ರು ತಮ ಇಲ್ಲಿ ಮೊದಲ ಆವತ್ತೇಳೆ ಆಕಡಿ ಕಡಿ ಮಂದಿ ಕುಡಕರ ತಿರುಗತಾರ ಮೊದಲ ತುಡುಗ ದಿನಮಾನದ ಹ ಅಂತ್ಯಕ್ರೆ ಹಾಡಿ ನಾಲ್ಕು ರೂಪಾಯಿ ರೊಕ್ಕ ಗಾಳಿ ಮಾಡ್ಕೊಂಡದಿ ಹೊತ್ತು ಹೊಂದ ಬಿಡದ ಕಿಸಾಣ ರೊಕ್ಕ ಗಪ್ಪ ಆದ್ರೆ ನಮ್ದೇನ್ ಜವಾಬ್ದಾರಿ ಅಲ್ಲಪ್ಪ ಮತ್ ಯಾರಾದ್ರೆ ಮನಿ ಐತಿ ಅನ್ಕು ಒಂದನ ಒಂದ್ ರಾತ್ರಿ ನಿಂದ್ರಲಾಕ ಮುಕ್ಕ ಮಾಡ್ಲಾಕ ಒಂದ್ ರಾತ್ರಿ ಮನಿ ಐತಿ ಕೇಳು ಅನ್ಕು ಮತ್ ನಸಿಕಾಗ್ಯದ್ ಊರಿಗೆ ಹೋಗಿ ಬಸಿ ಏತಂದ್ರ ಅವ್ರು ಆತ ಇವ್ ಮತ್ ರೊಕ್ಕದ ಮ್ಯಾಗ ಆಶೀರ್ವಾಳ ಇವನ್ ದಗದ ಮಾಡಿದ್ರು ಅತ್ ಎಂತ ನಾ ಒಬ್ಬರು ಮನೀಗ್ ಬಾದ ಬಾಗ್ಲಾ ಬಡೀರಕಂತ ಬಾಗಲ ತೆಗಿರಿ ಯಾ ಎಂಟ್ರ ಸುಮಾರು ರಾತ್ರಿ ಯಾರು ತಮ್ಮ ನೀನು ಯಾಕೆ ಬಂದ ಇಲ್ರಿ ಮತ್ ನಾ ಹಾಡ್ಕಿ ಮಾಡಿ ನನ್ಕಿಶ್ ಜಾರ ಹೆಚ್ಚಾಗಿ ಅವ್ರಿ ಅದಕ್ಕೆ ಮತ್ ಒತ್ತ ಹೊಂದಕ್ಕ ನೀನ್ಯಾಗ ಅಂತನ್ರಿ ಮತ್ ನನಗ ಏಳ್ರಿ ಮೂಲ್ಯಾಗ ಜಾಗ ಕೊಡ್ರಿ ಅಂದಾಗ ಅವ್ರಕೀ ಮನ್ಯಾಗ ಅಂದ್ರವ್ರ ನಮ್ದ ಹೆಣ್ಮಕ್ಳಿದ್ ಮನಿ ಐತಿ ತಮ್ಮ ಇಲ್ಲಿ ನಿನಗ ಬರ್ಲಾಕ್ ನಡಿ ಹಂಗೆಲ್ಲ ಮತ್ತೊಂದ್ ಎಲ್ರಿ ಮನಿಗ್ ಕೇಳಂದ್ರ ಮತ್ತೊಂದ್ ಮನಿಗ್ ಹೋಗಿ ಬಾಗ್ಲ ಬಡದ ಹೊತ್ತು ಒಂದು ತಕ್ಕ ಜಾಗ ಕೊಡ್ರಿ ನೀ ಮನೆಯಾಗ ಇರಾಮ ತಮ್ಮ ಇಲ್ಲಿ ಸಣ್ಣ ಸಣ್ಣ ಹೆಣ್ಮಕ್ಳದಪ್ಪ ನಿನಗ ಒಳಗ ನಾವು ಇಲ್ಲಿ ಇಂದ ಇರ್ಲಾಕ ಜಾಗ ಕೊಡಂಗಿಲ್ಲ ಅಂದ್ರವ ಇದು ಒಂದ್ ಬಿಟ್ಟು ಎರಡು ಬಿಟ್ಟು ನಾಲ್ಕು ಬಿಟ್ಟು ಹತ್ತು ಮನಿಗ್ ಎಲ್ಲ ನಮ್ಮಲ್ಲಿ ಹೆಣ್ಣು ಮಕ್ಕಳದಾರ ಹೆಣ್ಣು ಮಕ್ಳದಾರ್ ಹೆಣ ಇದಕ್ಕೆ ಹೆಣ ಇದ್ರಿ ಆ ಹೆಣ್ಮಕ್ಳದಾರ ಅದಾರ ಅನ್ನೋದು ಇವ್ನು ತಲಿಯಾಗ ಕೂತ್ ಬಿಟ್ಟಿತ್ರಿ ಒಟ್ಟ ಪಕ್ಕ ಜರಾಕ್ಸ್ ಮೂಡ್ತಿವನ್ ತಲಿಯಾಗ ಮೇಳದಲ್ಲೆಲ್ಲಾ ಹೆಣ್ಮಕ್ಳದಾರ ಮುಂದ್ ಕೂತು ಎಲ್ಲ ಅಣ್ಣೊಂದು ನಿಮ್ ಮನಿಗ್ ಬಾದ ಬಾಕ್ಲಾ ಬಡದ ಹೋಗಿ ಒಂದ್ ಜರ ಜಾಗ ಕೂಡ ನೀವು ನಿಮ್ ಮನೆಯಾಗ ಹೆಣ ಮಕ್ಳದಾರೀತಿ ಕೇಳ್ದ ಎದ ಓದ್ತಮ್ಮ ಓದ್ಕೊಂಡ ಮನಗಾವ್ದನ್ರಿ ಮನ್ಯಾಗಂದು ಹಿಂಗಾಗ್ತದೆ ನೀ ಬಗದ ಮಾಡ್ಲಕ್ ಹೋಗಬೇಡ ಹ ಗುಮಿಸ್ಕೊಂಡು ಹೋಗ್ಬೇಕಾಗ್ತದೆ ಅದಕ್ಕೊಂದು ಮಾತು ಹೇಳ ನೀ ನಿನ್ನ ತವ್ರ ಮನ್ಯಾಗ ತಾಯಿ ನಮ್ಮ ಅಪ್ಪನ ತ ಬಾಂದ ಬಳಕೆ ತಾಯಿ ಆಗ್ಯದಿ ಅಂದ್ರೆ ಅವನು ಹೆಂಗಾಗ್ಯದರಿ ಗಂಡ ಹೆಣ್ತಿ ಗಂಡ ಇದ್ದೇ ಭೋಗ ಕೊಟ್ಟಾಗ ಅಷ್ಟ ಮಕ್ಕಳಾಗ್ತಾವ ಇರ್ಲಿಕ್ಕೆ ಆಗಂಗಿಲ್ಲ ತೆಲಿಯಾಗ ಭ್ರಮೆ ಬಡದ ನಿನಗ ನೀನು ಅಜ್ಞಾನುವಂತ ಕೌಂದಿ ಒಳಗ ಬಡದಾಡ್ಲಾಕತಿ ನಿನಗ ಜ್ಞಾನ ಹೊಡಿಯತ ಇಲ್ಲಿ ಬಡದಾಡಬೇಡ ಸುದ್ದಿ ಆ ಕಡೆ ಅಂತರಂಗದೊಳಗ ಹೋಗ ಬಹಿರಂಗದೊಳಗ ಬಾಂದ್ರ ನೀವು ಉದ್ದಾರ ಆಗಂಗಿಲ್ಲ ಗಂಡ ಹೋಗಿ ಭೋಗ ಕೊಟ್ರ ಮಕ್ಕಳಾಗ್ತಾ ಗಂಡನ ಗಾಂಡನ ಗಂಡನ ಸಂಗಟ ಭೋಗ ಕೊಡ್ಲಾರ್ದವ ಬಗ್ಗೆ ಮಗುವಿಗೆ ಜನ್ಮ ಕೊಟ್ಟಾಳ ಯಾವ ಕಲ್ಯಾಣದೊಳಗ ಅಕ್ಕನಾಗಮ್ಮ ಮಳು ನಾಗಮ್ಮ ಸಾಧು ಸತ್ಪುರುಷರ ಪುರಾಣ ಇಟ್ಟಿದ್ರು ಒಂದು ತಿಂಗಳ ಸಾಧು ಸತ್ಪುರುಷರ ಉಂಡಿರುವಂತ ಅಗಲ ತೊಳಿಲಕ್ಕ ನಿಂತಿದ್ರು ಅವಾಗ ಪದ್ಧತಿ ಹೆಂಗಿತ್ರಿ ಈಗಿನ ಬಿಡ್ರಿ ಈಗ ಏನ್ರೀ ಒಂದು ತೂತಾನ ಒಂದು ಒಂದ್ ತ್ಯ ಅಗಲಾಗಿದ್ದು ಓದ್ ಹೊರಗ ಚರ್ತಾರ ಕಾಲಾಗ ನಂಗಿಲ್ಲ ಅದನ್ನ ಹಾದಿ ಮ್ಯಾಗ ಹ ಅದಕ್ಕ ಮಳಿ ಬೆಳಿ ಆಗೋ ಟೈಮ್ ಕಾಗು ಅನ್ನೋ ಒಂದೊಂದು ಕೂಸೋಳಿ ಸಿಗುವುದು ಈ ಜಗತ್ತಿನೊಳಗೆ ಅವಾಗ ಅನ್ನ ತೊಳಿತೆ ಆ ತಾಟ ತೊಳೆಯುವಂತ ಟೈಮ್ ತಾಟ ನೊಳಗೊಂಡಾಗಳ ಅನ್ನವಾಗಿತ್ತು ಕೆಳಗ ನೆಲಪಾಲ ಆಗ್ತೈತಿ ಯಾರ್ಯ ತೊಳಿದ್ರೆ ನನಗ ಪಾಪ ಆಗ್ತತಿ ಹೇಳಿ ಆ ಅದಾಗಿ ಅನ್ನ ತೊಗೊಂಡ ಪಾಟ್ನ ನುಂಗಿಳು ನುಂಗಿ ಎಲ್ಲ ತಾಟ ತೊಳೆದ ಡಬ್ ಹಾಕಿಬಿಟ್ಟು ಕೆಲವೊಂದು ದಿನ ಕಳೆದು ಅಕ್ಕನಾಗ ಮತ್ ತುಂಬಿ ಗರ್ಭವತಿ ಆದಳ ಯಾರು ಮೈ ಮುಟ್ಟಿಲಾಕ ಮೈ ಮುಟ್ಟಿದ್ದಿಲ್ಲ ಯಾರ ಭೋಗ ಪಟ್ಟಿದ್ದಿಲ್ಲ ಯಾವಾಗ ಗಂಡನ ಮಾಡ್ಕೊಂಡಿದ್ದಿಲ್ಲ ಅಕ್ಕ ನಾಗಮ್ಮ ಆರು ತಿಂಗಳ ಬಾಟ್ಲಾದ್ರು ಇನ್ನು ಮಂದಿಗೆ ಮಾರಿ ಹಂಗ ತೋರಿಸಲಿ ಇಟ್ಟು ತಿಳ್ಕೊಂಡ ಹೋಗಿ ನಾಲ್ಕು ತಿಂಗಳ ಬಾಗಲ ಹಿಕ್ಕೊಂಡು ಮನೆಯ ಗೊತ್ತಾಳ ನೆರಿ ಹೊರಿ ಮಂದಿ ವಿಚಾರ ಮಾಡ್ತಾರ ಏನಂತೇಳಿ ನಾಗಮ್ಮನ ಅದಾಳು ಸತ್ತಾಳ ಗೊತ್ತಿಲ್ಲ ಆರು ತಿಂಗಳ ಬಾಗಲ ಹಿಕ್ಕೇಳ ನೋಡು ಊರು ಒತ್ತಾಟಿಕಿಂದ ಬಾಗಲ ತೆರಸಿರು ಅಲ್ಲಿಗೆ ಇಲ್ಲಿಗೆ ಹೊಟ್ಟೆ ಬಂದಿತ್ತು ತುಂಬಿ ಗರ್ಭವತಿ ಆಗಿ ಅಕ್ಕ ನಾಗಮ್ಮ ಯಾವಾಗ ಅಂತಾರೆ ಎಂತ ಜನ್ಮ ನಿಂದ ಗಾಂಡಿಲ್ಲ ಮದುವೆ ಇಲ್ಲ ಲಗ್ನ ಇಲ್ಲ ಹೊಟ್ಲರಿ ಆಗೇದಿ ಎಂತ ನಿನ್ನ ಜನ್ಮ ಅಂದಾಗ ಕೈಯುವ ಮುಗಿದ ಹೇಳ್ತಾಳ ನಾನು ಹಾಕ ಶರಗ ಹಾಸ್ಯದಕ್ಕೆಲ್ಲ ಪರಪುರುಷನ ಮೈ ಮುತ್ಸ್ಕೊಂಡೆಲ್ಲ ಮತ್ತವನ ಕಣ್ಣೆತ್ತಿ ನೋಡಿದಕ್ಕೆಲ್ಲ ನನಗ ಗೊತ್ತಿಲ್ಲ ಇದು ಹೆಂಗ ನನಗೆ ನನಗ್ ಹೆಂಗಾಗ್ಯದ ಗೊತ್ತಿಲ್ಲ ಅಂದಾಗ ಮಂದಿ ಗಪ್ಪ ಕೊಡಾನೋ ಇಂತಕಿನ ಮನೇರಿ ಹೊರ ಮನೆಯಾಗಿರಬಾರ್ದು ಇದ್ದಿಗಿದ್ದಿತ್ತ ಹೇಳಿ ಕೈಯಾಗ ಕಲ್ಲು ತಗೊಂಡು ಹೋಗಿಲಕತ್ರಿ ಅಕ್ಕ ನಾಗಮ್ಮಗ ಅಕ್ಕ ನಾಗಮ್ಮಗ ಯಾವಾಗ ಮಂದಿ ಹೇಳಿ ಮಾತಾಡ್ಲಾಕಲ್ಲ ಅಕ್ಕಿ ಹೊಟ್ಟೆಗಿರುವಂತ ಕೂಸ ಚೆನ್ನ ಬಸವ ಅಣ್ಣ ಅದ್ರ ಹೇಳ್ತಿದ್ದ ಒಳಗ ನನ್ನ ತಾಯಿ ಕೆಟ್ಟದ ಕೆಲಸ ಮಾಡಿಲ್ಲ ಅನ್ಯಾಯ ಮಾಡಿಲ್ಲ ಹಾದ್ರಕ್ರ ಹಾಸಿಲ್ಲ ನನ್ನ ತಾಯಿಗೆ ಬರೇ ಒಂದು ಅನ್ನದಗಳ ಭಕ್ತಿದಿಂದ ಸ್ವೀಕಾರ ಮಾಡಿದಕ್ಕಾಗಿ ನಾ ಅಕ್ಕಿ ಹೊಟ್ಟಿ ಒಳಗ ಚನ್ನಬಸವಣ್ಣ ಜನ್ಮ ತಾಳಿ ಬರ್ತನ ಕೆಲವೊಂದು ದಿನ ಹೇಳಿ ಒಳಗಿನ ಕೂಸು ಪುತ್ತ ಮಾತಾಡ್ತಿತ್ತು ನಿಂದು ವಾದಿ ಆ ಈ ರಾಗಿದ್ದು ಮಂಗಕ್ಕೆ ಮನೆ ಮಂಗಕ್ಕೆ ಮನೆಯಿಲ್ಲ ನಿಲ್ಲ ಮರ ನಿಲ್ಲ ಗುರು ಮಲ್ಯನಾಥ ಗುರು ಮಲಿನೆ ನಾ ಆ ಅದಕ್ಕೆ ಒಂದು ದಗದ ಆತ್ರಿ ಪೊಂದು ಭ್ರಮೆ ಆಗ್ಯದ ಮ್ಯಾಲೆ ಗುರು ಮಲಿನಾಥ ಅಂದಿಲ್ಲ ನೀನು ನಮ್ಮ ಮಾಲ್ಯ ಯಾಕೆ ನೆನಿತಳತ್ತ ನಿನ್ನ ಮಾಲ್ ಐಗೆ ಮಾಯಾ ಬೇನು ಬಿಟ್ಟಿಲ್ಲ ಕೇಳಿಂಗಿಲ್ಲ ನ ನೀನು ಮಾಲೈಗೆ ಮಾಯ ಗಿನ ನಂಗೆ ಸಿದ್ಧ ಮಾಡಿ ಕೂಡ ಮಾಯಾ ಐಂದ್ರ ಅವ ದೊಡ್ಡವ ಅಲ್ಲ ಜಗದಾಗ ಮಾಯಾ ಇರಬಾರ್ದ ಅವ ದೊಡ್ಡವ ಮಲ್ಲೈಗೆ ಸಹಿತ ಹ್ಯಾಂಡ್ರ ಅದಾರ ಅವಗೆ ಹ್ಯಾಂಡ್ರ ಇಲ್ಲೇಖಿ ಕೊಡುವ ಆಯ್ತ ಮುಂದ ಮಲ್ಲೈನ ಬೆಳಸ ಅಂದ್ರ ನೀ ದೊಡ್ಡವ ಮತ್ತ ನಮ್ಮ ಮಲ್ಲೈ ನೆನದಾಡ್ರಿ ಮಲ್ಲೈ ನೆನದಾಡಂದ್ರ ನೀನು ನೀನು ತೊಟ್ಟು ಸುರಿಬೇಕಾಗ್ತದ ಉರ್ಪಾಟಿ ಮೈ ಮೇಗಿನ ಅದಕ್ಕ ಹೇಳಿದಿ ನೀನು ಗಂಡ ಇರ್ಲಾರದ ಗರ್ಭೋತಿ ಅದಕ್ಕೆ ಅಕ್ಕ ನಾಗಮ್ಮ ಅಕ್ಕಿ ಸಹಿತ ಗರ್ಭತಿ ಅವಾಗಿದ್ಯೋ ನನಗಾಂಡ ಅದಕ್ಕೆ ಹಂಗೆನ ಮಾತಾಡ್ಲಕ್ಕ ಹೋಗ್ಬೇಡ ಲಕ್ಷ್ಮಣ ನಾ ಮಾತಾಡುದು ಪುರಾಣ ತಗದ್ ಹುಡುಕಿಡಿದ್ರೆ ಸಿಗ್ಲಾಕ ನೀ ಏನು ಮಾತಾಡತ್ತಿದ ಪುರಾಣ ಕತ್ವ ನೋಡು ನೋಡ ಅಂತ್ರ ಆಗ್ಲಕತ್ತಿದ ಕೆಲಸ ಅಂತ್ರ ತಗದ ಮಾಡಕ್ ಹೋಗ್ಬೇಡ ಅದಕ್ಕೆಪ್ಪ ಮತ್ತೊಂದು ಮಾತು ಹೇಳಿ ಪರಮಾತ್ಮ ನೀನೇ ಜೀವಾತ್ಮ ನೀನೇ